ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಧಿಕ್ಕಾರ, ಧಿಕ್ಕಾರ. ಈ ಕೂಡಲೇ NRI ಕೋಟವನ್ನು ಹಿಂಪಡೆಯಿರಿ, ಹಿಂಪಡೆಯಿರಿ. ಹೊರಟಿರುವ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಶಿಕ್ಷಣ ನಮ್ಮ ಹಕ್ಕು, ನಮಗೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮಾರಾಟ ಮಾಡಲು ಹೊರಟಿರುವ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಇವತ್ತು Ballari ಯಲ್ಲಿ ಕೂಡ ನಾವು ಎ I D S ವಿದ್ಯಾರ್ಥಿ ಸಂಘಟನೆಯಿಂದ ಏನು ಇದೀಗ ಸರ್ಕಾರ ಮೊನ್ನೆ ಏನೋ ಏನೋ ವೈದ್ಯಕೀಯ ಶಿಕ್ಷಣ ಸಚಿವರು ಸರ್ ಏನು ಮಾತಾಡಿದ್ದಾರೆ, ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೇನೆ NRI quota ನಮ್ಮ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಮಾಡಿಬಿಟ್ಟು ಏನು ಹದಿನೈದು percent N R I quota ತರ್ತೀವಿ, ಆ ಮೂಲಕ ಫಾರಿನ್ ಕಂಟ್ರಿಯಿಂದ ಬರುವಂತ ವಿದ್ಯಾರ್ಥಿಗಳು ಶಿಕ್ಷಣ ಪಡ್ಕೊಳ್ತಾರೆ, ಅವ್ರ ಫೀಸು ಇಪ್ಪತ್ತೈದು ಲಕ್ಷ ಅಂತ ಹೇಳಿ ತಂದಿದ್ದಾರೆ. ಆ ಮೂಲಕ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಏನು ವೈದ್ಯಕೀಯ ಮಿನಿಸ್ಟರ್ ಸರ್ ಅವರು ಏನು ನಮ್ಮ ರಾಜ್ಯದಲ್ಲಿ ಈ ಮೂಲಕ ಏನು ಇಪ್ಪತ್ತೈದು ಲಕ್ಷ ಕಲೆಕ್ಟ್ ಮಾಡ್ತೀವಿ NRI ಕೋಟಾದಿಂದ, ಅದ್ರ ಮೂಲಕನೇ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳು ನಡಿಬೇಕು, ಸರ್ಕಾರ ಹತ್ರ ದುಡ್ಡು ಕೇಳಬೇಡಿ ಅಂತೇಳಿ ಆ ಮೂಲಕ ಆದೇಶಗಳನ್ನ ಏನು ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಇದೆಲ್ಲ ಹುನ್ನಾರ ಇವತ್ತು ಹೇಳ್ತಾ ಇರೋಂಥದ್ದು, ಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ. ಇವತ್ತು ಶಿಕ್ಷಣವನ್ನ ಖಾಸಗೀಕರಣ ಮಾಡ್ತೀವಿ. ಇವತ್ತು ಯಾವುದೇ ಸರ್ಕಾರಗಳಲ್ಲಿ, ಕಾಂಗ್ರೆಸ್ ಇರಲಿ, ಬಿಜೆಪಿ ಇರಲಿ, ಇವತ್ತು ಎಲ್ಲ ಸರ್ಕಾರಗಳ ಮುಖವಾಡ ಒಂದೇ ಆಗಿದ್ದಾವೆ. ಇವತ್ತು ಏನು ವೈದ್ಯಕೀಯ ಕಾಲೇಜುಗಳನ್ನ ಇವತ್ತು ಖಾಸಗೀಕರಣ ಮಾಡಿಬಿಟ್ಟು ಬಡವರ ಮಕ್ಕಳಿಂದ ಶಿಕ್ಷಣ ಕಸಿದುಕೊಳ್ತಾ ಇದ್ದಾರೆ. ನಾವು ಇವತ್ತು ವಿದ್ಯಾರ್ಥಿಗಳು ಇದನ್ನ ಒಪ್ಪಲ್ಲ. ಎ I D S ವಿದ್ಯಾರ್ಥಿ ಸಂಘಟನೆ ಇಡೀ ದೇಶದಲ್ಲಿ, ರಾಜ್ಯದಲ್ಲಿ NRI ಕೋಟನ ವಾಪಸ್ ತಗೋಬೇಕಂತೇಳಿ ಹೋರಾಟ ಕಟ್ತಾ ಇದೀವಿ. ಎರಡ್ ಸಾವಿರ ಹದಿನೆಂಟರಲ್ಲಿ ಕೂಡ ಟೆನ್ ಪರ್ಸೆಂಟ್ ತಂದ್ರು, ಅವಾಗಲೂ ನಾವು ಬಿಟ್ಟಿಲ್ಲ. ಎ I D S ಇಡೀ ದೇಶದಲ್ಲಿ ಹೋರಾಟ ಕಟ್ಟಿ ವಾಪಸ್ ಕಳಿಸಿದ NRI ಕೋಟನ ಈಗಲೂ ಕೂಡ ಹದಿನೈದು ಪರ್ಸೆಂಟ್ ತಂದು ಬಡವರಿಂದ ಶಿಕ್ಷಣ ಕಸಿದುಕೊಳ್ತಾ ಇದ್ದಾರೆ. ಹಾಗಾಗಿ ಎ I D S ವಿದ್ಯಾರ್ಥಿ ಸಂಘಟನೆ ಇದನ್ನು ಒಪ್ಪಲ್ಲ, NRI quota ವಾಪಸ್ ತಗೋಬೇಕು. ಹಾಗೇನೆ ಸರ್ಕಾರನೇ ನಿಂತ್ಕೊಂಡು ಸಂಪೂರ್ಣ ಜವಾಬ್ದಾರಿ ತಗೊಂಡು ಸರ್ಕಾರಿ ಮೆಡಿಕಲ್ ಕಾಲೇಜುಗಳನ್ನು, ಗೌರ್ಮೆಂಟ್ ಮೆಡಿಕಲ್ ಕಾಲೇಜನ್ನ ರನ್ ಮಾಡ್ಬೇಕಂತ ಹೇಳಿ ಎ I D S ವಿದ್ಯಾರ್ಥಿ ಸಂಘಟನೆ ಆಗ್ರಹ ಪಡಿಸುತ್ತೆ.
ಸಂಘಟನೆಯಿಂದ ಇಡೀ ರಾಜ್ಯದಾದ್ಯಂತ ಎಲ್ಲಾ ಕಡೆನೂ ಕೂಡ ವಿದ್ಯಾರ್ಥಿಗಳು ದೊಡ್ಡ ಸಂಖ್ಯೆಯಲ್ಲಿ ಬೀದಿಗಿಳಿದು ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಏನಕ್ಕೆ ಅಂತಂದ್ರೆ ಇತ್ತೀಚೆಗೆ ರಾಜ್ಯ ಸರ್ಕಾರ NRI ಕೋಟನ ತಗೊಂಡ್ಬರ್ತೀವಿ ಅಂತ ಹೇಳಿ ನಿರ್ಧಾರ ತಗೊಂಡಿದೆ. ಸೊ ಇದರಿಂದ ಏನು ಮೆಡಿಕಲ್ ವಿದ್ಯಾರ್ಥಿಗಳು ಏನು ನಾನು ಎಂ ಬಿ ಬಿ ಎಸ್ ಓದ್ಬೇಕು, ಡಾಕ್ಟರ್ ಓದ್ಬೇಕು ಅಂತ ಕನ್ಸ್ಕೊಂಡಿರ್ತಕ್ಕಂತ ಎಲ್ಲಾ ಬಡ ವಿದ್ಯಾರ್ಥಿಗಳಿಗೆ ಅವರ ಕನಸನ್ನ ನುಚ್ಚು ನೂರು ಮಾಡಿದೆ ಸರ್ಕಾರ. ಯಾಕೆ ಅಂತಂದ್ರೆ ಶೇಕಡ ಹದಿನೈದು ಪರ್ಸೆಂಟ್ ಕೋಟನ ತಗೊಂಡ್ಬಂದ್ಬಿಟ್ಟು ಈಗಾಗ್ಲೇ ಸರ್ಕಾರದಿಂದ ಹದಿನೈದು ಪರ್ಸೆಂಟ್ NRI ಈಗಾಗ್ಲೇ ಕೋಟನ ಇಟ್ಟಿದ್ದಾರೆ. ಸೊ ಈಗ ಮತ್ತೆ NRI ಕೋಟನ ತಗೊಂಬಂದ್ರೆ ಬಡ ವಿದ್ಯಾರ್ಥಿಗಳಿಗೆ ಸೀಟ್ಗಳು ಸಿಗದಂಗ ಆಗೋಗ್ತವೆ. ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಬಿಟ್ಟು ನಾವು ಸೀಟ್ ತಗೊಳ್ಳುವಂತ ಬಡ ವಿದ್ಯಾರ್ಥಿಗಳು ಇಲ್ಲಿ ಯಾರು ಇಲ್ಲ ಸ್ವಾಮಿ. ಶಿಕ್ಷಣನ ನೀವು ಮಾರೋದಕ್ಕೆ ಹೋಗಬಾರ್ದು. ಶಿಕ್ಷಣನ ಪ್ರತಿಯೊಬ್ಬರಿಗೂ ಉಚಿತವಾಗಿ ಸಿಗೋ ರೀತಿಲಿ ಸರ್ಕಾರಗಳು ನೋಡ್ಬೇಕು. ಒಂದು ದೇಶದಲ್ಲಿ ಶಿಕ್ಷಣ ಬೇಸಿಕ್ ಫೆಸಿಲಿಟಿ ಆಗಿ ಕೊಡ್ಬೇಕು, ಅದು ಫ್ರೀ ಆಗಿ ಕೊಡ್ಬೇಕು. ಅದನ್ನ ನಮ್ಮ ಎ ಡಿ ಎಸ್ ವಿದ್ಯಾರ್ಥಿ ಸಂಘಟನೆಯಿಂದ ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ನಾವು ಶಿಕ್ಷಣನ ಮಾರೋದಕ್ಕೆ ಬಿಡೋದಿಲ್ಲ ಅಂತೇಳಿ ಈ ಮುಖಾಂತರ ಸರ್ಕಾರಕ್ಕೆ ಹೇಳ್ತಾ ಇದೀವಿ. ಇದ್ರ ಜೊತೆಗೆ ಇಮಿಡಿಯೇಟ್ ಆಗಿ ಸರ್ಕಾರ NRI ಕೋಟಾನ ವಾಪಸ್ ತಗೋಬೇಕು ಅಂತೇಳಿ ಈ ಕೂಡಲೇ ವಾಪಸ್ ತಗೊಳ್ಳಿ ಅಂತ ನಾವು ಹೋರಾಟ ಮಾಡಿ ಈ ಮುಖಾಂತರ ಸರ್ಕಾರಕ್ಕೆ ತಿಳಿಸ್ತಾ ಇದೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.